ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 38. ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ತೆರೆದ ಅರ್ಧ ಕಣ್ಣಿನಲ್ಲಿಯೇ ಕಾರು ಓಡಿಸುತ್ತಿದ್ದವನನ್ನು ನೋಡಿ ಹೇಳಿದಳು. ಎಲ್ಲೋ ತೇಲುತ್ತಿದ್ದೇನೆ ಎನ್ನುವ ಭಾಸ ಅವಳಿಗೆ. ಮಂಗಳ, ಏನಾಗುತ್ತಿದೆ ನಿನಗೆ? ಯಾಕೆ ಹೀಗೆ ಆಡುತ್ತಿದ್ದೀಯಾ? ನಿನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದನು. ಅವಳ ತೊದಲು ನುಡಿ ಅವನಿಗೂ ಆಶ್ಚರ್ಯ ತರಿಸಿತ್ತು. ನಿನ್ನ ಜೊತೆ ನಾನು ಎಲ್ಲಿಗೂ ಬರುವುದಿಲ್ಲ ಎಂದು ತೊದಲುತ್ತಲೇ ನುಡಿದಳು. ಆರೋಗ್ಯ ಸರಿಯಿಲ್ಲ ಎಂದರು ಇದಕ್ಕೇನೂ ಕಡಿಮೆ ಇಲ್ಲ. ನಿನ್ನನ್ನು ನಾನೇನು ತಿನ್ನುವುದಿಲ್ಲ, ಸುಮ್ಮನೆ ಮಲಗು ಎಂದು ಗದರಿದನು. ಅವನ ಮಾತಿಗೆ ಹೆದರಿದವಳು ಹಾಗೆ ಮಲಗಿದಳು. ಅವನಿಗೆ ಪರಿಚಯವಿರುವ ವೈದ್ಯರ ಬಳಿ ಕರೆದುಕೊಂಡು ಹೋಗಿದ್ದನು. ಮದ್ಯಪಾನ ಕುಡಿದವರನ್ನು ವಾಸನೆಯ ಮೂಲಕ ಇವರು ಕುಡಿದಿದ್ದಾರೆ ಎಂದು ಹೇಳಬಹುದು. ಆದರೆ ದೇಹದ ಒಳಗೆ ಸೇರಿರುವ ಡ್ರಗ್ಸ್ ಅನ್ನು ಮೇಲ್ನೋಟಕ್ಕೆ ಕಂಡುಹಿಡಿಯುವುದು ಅಸಾಧ್ಯ. ಈ ರೀತಿ ಕಂಡು ಹಿಡಿಯಬೇಕು ಎಂದರೆ ಅದರದ್ದೇ ಆದ ಟೆಸ್ಟ್ಗಳನ್ನು ಮಾಡಬೇಕು. ಅವಳನ್ನು ಮೇಲ್ನೋಟಕ್ಕೆ ನೋಡಿದ ವೈದ್ಯರು, ಅವಳು ಬೆಳಗ್ಗೆ ತಿಂಡಿ ತಿಂದಿಲ್ಲ, ಅಲ್ಲದೆ ವೀಕ್ನೆಸ್ಗೆ ಹೀಗೆ ಆಗಿದೆ. ನಾನು ಒಂದು ಇಂಜೆಕ್ಷನ್ ಮಾಡಿ ಕೆಲವು ಟ್ಯಾಬ್ಲೆಟ್ ಕೊಡ್ತೇನೆ, ತಿಂಡಿ ತಿನ್ನಿಸಿ ಅವುಗಳನ್ನು ಕೊಡಿ ಎಂದು ಮಾತ್ರೆಗಳನ್ನು ಬರೆದುಕೊಟ್ಟಿದ್ದರು ವೈದ್ಯರು. ವೈದ್ಯರು ಏನೇ ಇಂಜೆಕ್ಷನ್ ನೀಡಿದರೂ ಸಹ ಮಂಗಳ ಸುಸ್ತು, ತಲೆ ಸುತ್ತು, ನಿದ್ದೆ, ಮಂಪರು ಕಡಿಮೆ ಆಗಲಿಲ್ಲ. ಇವಳು ಸುಸ್ತು ಕಡಿಮೆ ಆಗುತ್ತಿಲ್ಲವಲ್ಲ, ಏನು ಮಾಡುವುದು? ಇವಳನ್ನ ಈ ಸ್ಥಿತಿಯಲ್ಲಿ ಪಿಜಿಗೆ ಕರೆದುಕೊಂಡು ಹೋದರೆ ಅಲ್ಲಿ ಯಾರು ಇವಳನ್ನು ನೋಡಿಕೊಳ್ಳುತ್ತಾರೆ? ಧೃತಿ ಇದ್ದಿದ್ದರೆ ಅವಳೇ ನೋಡಿಕೊಳ್ಳುತ್ತಿದ್ದಳು. ಈಗ ಅವಳು ಕೂಡ ಇಲ್ಲ. ಹಾಗಿದ್ದಾಗ ಈ ಸ್ಥಿತಿಯಲ್ಲಿ ಅವಳನ್ನು ಪಿಜಿಗೆ ಕರೆದುಕೊಂಡು ಹೋಗಲು ಆಗುವುದಿಲ್ಲ. ಏನು ಮಾಡುವುದು ಎಂದು ಯೋಚಿಸಿದವನಿಗೆ, ಮಂಗಳ ಮೊದಲೇ ಹಳ್ಳಿಯ ಮುಗ್ಧ ಹುಡುಗಿ, ಅವಳಿಗೆ ಏನೂ ತಿಳಿಯುವುದಿಲ್ಲ. ದಯವಿಟ್ಟು ನಾನು ಬರುವವರೆಗೂ ಕಾಲೇಜಿನಲ್ಲಿ ಅವಳನ್ನು ಜೋಪಾನವಾಗಿ ನೋಡಿಕೋ ಎಂದು ಹೇಳಿದ ಧೃತಿಯ ಮಾತು ನೆನಪಾಯಿತು. ಇಲ್ಲ, ಇವಳನ್ನು ಸಂಜೆಯ ತನಕ ನಾನೇ ನೋಡಿಕೊಳ್ಳಬೇಕು, ಇಲ್ಲದಿದ್ದರೆ ಧೃತಿ ಬೇಸರ ಮಾಡಿಕೊಳ್ಳುತ್ತಾಳೆ ಎಂದು ಯೋಚಿಸಿದವನು ಅವನ ಫಾರ್ಮ್ ಹೌಸ್ ಕಡೆ ಕಾರು ತಿರುಗಿಸಿದನು. ಫಾರ್ಮ್ ಹೌಸ್ ಬಳಿ ಕಾರು ನಿಲ್ಲುತ್ತಿದ್ದ ಹಾಗೆ ಮಲಗಿದ್ದವಳನ್ನು ಹಾಗೆ ತೋಳಿನಲ್ಲಿ ಎತ್ತಿಕೊಂಡು ತನ್ನ ರೂಮಿನಲ್ಲಿ ಮಲಗಿಸಿ ಅವಳಿಗೆ ಒದುಪನ್ನು ಒದಿಸಿ ಅಡುಗೆ ಮನೆಗೆ ಬಂದಿದ್ದನು. ಒಂದು ದಿನವೂ ಹುಡುಗಿಯರನ್ನು ಇಲ್ಲಿಗೆ ಕರೆತರದವನು ಮೊದಲ ಬಾರಿಗೆ ಅದು ತಾನೇ ತೋಳಿನಲ್ಲಿ ಎತ್ತಿಕೊಂಡು ಬಂದವನನ್ನು ಆಶ್ಚರ್ಯದಲ್ಲಿ ನೋಡಿದ ಅಲ್ಲಿಯೇ ಕೆಲಸ ಮಾಡುವ ನೀರಜ ಅಡುಗೆ ಮನೆಗೆ ಬಂದು ಏನನ್ನೋ ತಡಕಾಡುತ್ತಿರುವವನ ಬಳಿಗೆ ಬಂದವರು, ಧ್ರುವಪ್ಪ, ಯಾರು ಆ ಹುಡುಗಿ? ಅಡುಗೆ ಮನೆಯಲ್ಲಿ ಏನು ಹುಡುಕುತ್ತಿದ್ದೀರಾ ಎಂದಳು.
40 ವರ್ಷದ ನೀರಜ ತುಂಬಾ ವರ್ಷಗಳಿಂದ ಅಲ್ಲಿಯೇ ಕೆಲಸ ಮಾಡಿಕೊಂಡು ಆ ಫಾರ್ಮ್ ಹೌಸ್ ನೋಡಿಕೊಳ್ಳುತ್ತಿದ್ದಾಳೆ. ಆ ಫಾರ್ಮ್ ಹೌಸ್ನ ಹೊರಗೆ ತುಂಬಾ ಜನ ಕೆಲಸ ಮಾಡುತ್ತಿದ್ದರೂ ಸಹ ಒಳಗೆ ಮಾತ್ರ ನೀರಜ ಒಬ್ಬಳೇ ಇರುವುದು. ನೀರಜ ಅಕ್ಕ, ಅವಳು ನನ್ನ ಫ್ರೆಂಡ್. ಇವತ್ತು ಕಾಲೇಜಿನಲ್ಲಿ ತಲೆ ತಿರುಗಿ ಬಿದ್ದಳು. ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದೆ. ಡಾಕ್ಟರ್ ತಿಂಡಿ ತಿನ್ನದೆ ವೀಕ್ನೆಸ್ಗೆ ಹೀಗಾಗಿದೆ ಎಂದರು. ಅದಕ್ಕೆ ಅವಳಿಗೆ ಏನಾದರೂ ತಿಂಡಿ ಮಾಡಲು ಹುಡುಕುತ್ತಿದ್ದೇನೆ ಎಂದನು. ಅದಕ್ಕೆ ನೀವು ಯಾಕೆ ಅಡುಗೆ ಮಾಡಬೇಕು, ನಾನಿಲ್ವಾ, ಮಾಡಿಕೊಡ್ತೀನಿ ಬನ್ನಿ ಈ ಕಡೆ ಎಂದಳು ನೀರಜ. ಧ್ರುವ ತನಗಿಂತ ಚಿಕ್ಕವನಾದರೂ ಸಹ ತಮಗೆ ಕೆಲಸ ಕೊಡುವ ಯಜಮಾನ ಎಂದು ಧ್ರುವನಿಗೆ ಗೌರವ ಕೊಟ್ಟು ಮಾತನಾಡಿಸುತ್ತಿದ್ದಳು ನೀರಜ. ಅವಳಿಗೆ ಆಯಿಲ್ ಫುಡ್ ಬೇಡ, ಬೇರೆ ಏನಾದರೂ ಮಾಡಿಕೊಡಿ ಎಂದನು. ಆಯಿಲ್ ಫುಡ್ ಬೇಡ ಎಂದರೆ ಬಿಸಿ ಬಿಸಿ ಅನ್ನ ಸಾಂಬಾರು ಮಾಡಿಕೊಡುತ್ತೇನೆ, ಆರೋಗ್ಯ ಸರಿ ಇಲ್ಲದೆ ಇರುವವರಿಗೆ ಅದೇ ಸರಿ ಎಂದು ಹೇಳಿ ಅಡುಗೆ ಮಾಡಲು ನಿಂತಳು. ಇನ್ನು ಧ್ರುವ ಅಲ್ಲಿ ನಿಲ್ಲದೆ ಮತ್ತೆ ತನ್ನ ಕೋಣೆಗೆ ಬಂದವನು ಮಲಗಿದ್ದವಳ ಎದುರಿಗೆ ಕುರ್ಚಿ ಎಳೆದು ಕುಳಿತನು. ಆಗಲೇ ಅವಳ ಮುಖ ಬೆವರಿನಿಂದ ಕೂಡಿತು. ಅದನ್ನು ತನ್ನ ಕರವಸ್ತ್ರದಲ್ಲಿ ಒರೆಸಿದವನು, ಮಂಗಳ ಯಾವತ್ತೂ ಇಷ್ಟು ಸುಸ್ತಾಗಿರುವುದನ್ನು ನಾನು ನೋಡಿರಲಿಲ್ಲ, ಏನಾಯಿತು ಇವಳಿಗೆ ಎಂದುಕೊಂಡವನಿಗೆ ಅಸಲಿಗೆ ಏನಾಗಿದೆ ಎನ್ನುವ ಸಣ್ಣ ಸುಳಿವೂ ಕೂಡ ಅವನಿಗಿಲ್ಲ. ಬೇಗ ಬೇಗ ಅಡುಗೆ ಮಾಡಿದಳು. ಅವನ ಕೋಣೆಯ ಮುಂದೆ ಬಂದು ನಿಂತು ಧ್ರುವಪ್ಪ ಎಂದಳು. ಎಂದಿಗೂ ಅವನ ಕೋಣೆಗೆ ಸಲೀಸಾಗಿ ಹೋಗುವುದಿಲ್ಲ ಅವಳು. ನೀರಜಾಕ್ಕ ಬನ್ನಿ ಒಳಗೆ ಎಂದು ಕುರ್ಚಿಯ ಹಿಂದಕ್ಕೆ ಒರಗಿ ಹೇಳಿದನು. ಒಳಬರುತ್ತಲೇ ಅಡುಗೆ ಆಗಿದೆ ಎಂದಳು. ಇವಳಿಗೆ ಇನ್ನೂ ಎಚ್ಚರವಾಗಿಲ್ಲ, ಮಲಗಿಯೇ ಇದ್ದಾಳೆ ಎಂದನು. ಸುಸ್ತಿಗೂ ಹಾಗೆ ನಿದ್ದೆ ಬರುತ್ತದೆ, ನೀವು ಏಳಿಸಿ ಎಂದು ಮಲಗಿದ್ದವಳನ್ನು ನೋಡಿ ಹೇಳಿದಳು. ನೀವು ತಟ್ಟೆಗೆ ಹಾಕಿಕೊಂಡು ಬಂದು ಬನ್ನಿ, ನಾನು ಏಳಿಸುತ್ತೇನೆ ಎಂದನು. ಅವನ ಮಾತು ಕೇಳಿ ತಲೆ ಆಡಿಸಿ ಅಡುಗೆ ಮನೆಗೆ ಬಂದವಳು ತಟ್ಟೆಗೆ ಅನ್ನ ಸಾಂಬಾರ್ ಹಾಕಿಕೊಂಡು ಹೋಗಿ ಅಲ್ಲಿ ಟೇಬಲ್ ಮೇಲೆ ಇರಿಸಿ ಹೊರಬಂದಿದ್ದಳು. ಮಂಗಳ ಎದ್ದೇಳು ಎಂದರೂ ಅವನ ಧ್ವನಿ ಕೇಳಿಸಲೇ ಇಲ್ಲ. ಅವಳಿಗೆ ಆಗಲೇ ಗಾಢವಾದ ನಿದ್ರೆಯಲ್ಲಿದ್ದಳು. ನಂತರ ಮಂಗಳ ಎಂದು ಅವಳ ಭುಜ ಹಿಡಿದು ಅಲ್ಲಾಡಿಸಿ ಕೂಗಿದನು. ಅವನ ಕೂಗಿಗೆ ಎಚ್ಚರವಾಗಿ ಕಣ್ಬಿಟ್ಟವಳು ಎದುರಿಗೆ ಇರುವ ಧ್ರುವನನ್ನು ನೋಡಿ ಬೆದರಿದ ಹರಿಣಿಯಂತಾಗಿ ಎದ್ದು ಕುಳಿತಳು. ಇಷ್ಟರವರೆಗೆ ಧ್ರುವನನ್ನು ನೋಡುತ್ತಿದ್ದವಳ ಗಮನ ಈಗ ತಾನು ಮಲಗಿರುವ ಮೆತ್ತನೆ ಹಾಸಿಗೆ, ಒದ್ದಿರುವ ದುಬಾರಿ ಬೆಲೆಯ ಮೃದುವಾದ ಹೊದುಪು, ಬಹುದೊಡ್ಡ ಐಷಾರಾಮಿ ಕೋಣೆ, ಗೋಡೆಯ ತುಂಬೆಲ್ಲ ವಿಧ ವಿಧವಾದ ಪೇಂಟಿಂಗ್, ಜೊತೆಗೆ ಧ್ರುವ ತನ್ನ ತಂದೆಯ ಜೊತೆ ಇರುವ ದೊಡ್ಡ ಫೋಟೋ ಎಲ್ಲವನ್ನು ಗಾಬರಿಯಾಗಿ ನೋಡಿದವಳು, ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ ಎಂದಳು ಆತಂಕಭರಿತ ಧ್ವನಿಯಲ್ಲಿ. ನಮ್ಮ ಮನೆಗೆ ಎಂದನು. ಅವನು ಹಾಗೆ ಹೇಳುತ್ತಿದ್ದ ಹಾಗೆ ಇನ್ನೂ ಹೆದರಿದವಳು, ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದು ಹೇಳುತ್ತಾ ಯಾವುದೋ ಅನುಮಾನ ಹುಳ ಅವಳ ತಲೆಗೆ ಹೊಕ್ಕು ನಿಧಾನವಾಗಿ ಹೊದುಪನ್ನು ಹಿಂದೆ ಸರಿಸಿ ತನ್ನ ದೇಹವನ್ನು ಒಮ್ಮೆ ನೋಡಿಕೊಂಡಿದ್ದಳು. ಅವಳ ಮೇಲಿನ ದುಪ್ಪಟ್ಟ ಕೂಡ ಆಚೀಚೆ ಸರಿಯದೆ ಹಾಗೆಯೇ ಇರುವುದನ್ನು ನೋಡಿ ಒಡೆದುಕೊಳ್ಳುತ್ತಿದ್ದ ಹೃದಯವನ್ನು ಸಮಸ್ಥಿತಿಗೆ ತಂದಿದ್ದಳು. ಮಂಗಳ ನಡೆಯನ್ನೇ ಅರ್ಥೈಸಿಕೊಂಡವನಿಗೆ ಕೋಪ ಬಂದು, ಏಯ್ ಮಂಗಳ, ನಿನ್ನ ಕಣ್ಣಿಗೆ ನಾನು ರೇಪಿಸ್ಟ್ ಥರ ಕಾಣಿಸುತ್ತಿದ್ದೇನಾ ಎಂದು ಕಣ್ಣು ದೊಡ್ಡ ಮಾಡಿ ಕೇಳಿದನು. ನೀನು ಕೆಟ್ಟವನಂತೆ, ತುಂಬ ಹುಡುಗಿಯರ ಜೀವನ ಹಾಳು ಮಾಡಿದೆಯಂತೆ, ಎಷ್ಟೋ ಹುಡುಗಿಯರ ಜೀವನದ ಜೊತೆ ಆಟ ಆಡಿದ್ದೀಯಂತೆ, ಈಗ ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ? ನಾನು ಪಿಜಿಗೆ ಹೋಗಬೇಕು ಎಂದು ಆಗಲೇ ಅಳುತ್ತಿದ್ದಳು. ಮಂಗಳ ಮನದಲ್ಲಿ ಅಂದು ಧ್ರುವನ ಬಗ್ಗೆ ನಂದಿ ಆಡಿದ ಕೆಟ್ಟ ಮಾತುಗಳು ಅಳಿಯದೆ ಉಳಿದಿದ್ದವು. ಬಹುಶಃ ಅವಳ ಜೊತೆಯಲ್ಲಿ ಧೃತಿ ಇದ್ದಿದ್ದರೆ ಭಯಪಡುತ್ತಿರಲಿಲ್ಲ. ಮನದ ಒಂದು ಮೂಲೆಯಲ್ಲಿ ಧ್ರುವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ದರೂ ಸಹ ಇನ್ನೊಂದು ಮನದ ಮೂಲೆಯಲ್ಲಿ ನಂದಿ ಹೇಳಿದ ಮಾತುಗಳು ಹಾಗೆಯೇ ಉಳಿದಿದ್ದವು. ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದು ಸತ್ಯ ಯಾವುದು ಮಿಥ್ಯೆ ಎಂದು ಪರಾಮರ್ಶಿಸಿ ಯೋಚಿಸುವಂತಹ ಬುದ್ಧಿ ಅವಳಿಗೆ ಇರಲಿಲ್ಲ. ಅವಳ ಮಾತು ಕೇಳಿ ಉಬ್ಬು ಬೆಸೆದವನು, ಹೀಗೆಲ್ಲ ಯಾರು ಹೇಳಿದ್ದು ನಿನಗೆ ಎಂದನು. ಆ ನಂದಿ ಧೃತಿಯ ಬಳಿ ಅವತ್ತು ಎಲ್ಲವನ್ನೂ ಹೇಳಿದ. ಅದೆಷ್ಟು ಮುಗ್ಧತೆ ಅಡಗಿದೆ ಅವಳ ಮಾತಿನಲ್ಲಿ. ಮುಗ್ಧ ಹೆಣ್ಣು ಮಕ್ಕಳಿಗೆ ಇಲ್ಲ ಸಲ್ಲದನ್ನು ಹೇಳಿ ಹೆದರಿಸಿರುವ ನಂದಿಯ ಮೇಲೆ ಅಸಾಧ್ಯ ಕೋಪ ಬಂದಿತ್ತು. ಅವನು ಹೇಳಿದ ಎಂದು ನೀನು ಎಲ್ಲವನ್ನು ನಂಬಿಬಿಟ್ಟೆಯಾ ಎಂದನು. ಇಲ್ಲ, ನಾನು ನಂಬಿಲ್ಲ, ಆದರೂ ಎಂದು ರಾಗ ಎಳೆಯುತ್ತಾ ತಲೆ ತಗ್ಗಿಸಿದಳು. ನಿನ್ನಂತಹವಳಿಗೆ ಹೆಲ್ಪ್ ಮಾಡಲು ಬಂದೆನಲ್ಲ, ನನಗೆ ಬುದ್ಧಿ ಇಲ್ಲ ಎಂದು ಹೇಳುತ್ತಾ ಅದೇ ಮಂಚದ ಮೇಲೆ ಅವನು ಕುಳಿತುಕೊಳ್ಳುತ್ತಿದ್ದ ಹಾಗೆ ಬೆದರಿದವಳು ಹಿಂದಕ್ಕೆ ಸರಿದು ಮುದುಡಿ ಕುಳಿತಳು. ಅವಳಿಗೆ ತಾನು ಏನೋ ಮಾಡಿಬಿಡುತ್ತೇನೆ ಎನ್ನುವ ಹಿಂಜರಿಕೆಯ ಭಯವನ್ನು ನೋಡಿದವನು ಕೋಪ ಬಂದು ಒಡನೆ ಅವಳಿಗೆ ಒಡೆಯಲು ಕೈ ಎತ್ತಿದವನು. ಅವನು ಕೈ ಎತ್ತುತ್ತಿದ್ದ ಹಾಗೆ ತಾನಾಗೆ ಒಡೆದೇ ಬಿಟ್ಟನೇನೋ ಎನ್ನುವಂತೆ ಕಣ್ಣು ಮುಚ್ಚಿ ಕುಳಿತಳು. ಒಡೆಯಲು ಮೇಲೆತ್ತಿದ ಕೈ ಇಳಿಸಿದವನು ನಿಧಾನವಾಗಿ ಅವಳ ಕೈ ಮೇಲೆ ತನ್ನ ಕೈ ಹಸ್ತ ಊರುತ್ತಾ, ಮಂಗಳ, ನಾನೇನು ರಾಕ್ಷಸ ಅಲ್ಲ, ನಾನು ನಿನಗೆ ಏನು ಮಾಡಲ್ಲ, ಯಾಕೆ ಇಷ್ಟೊಂದು ಹೆದರುತ್ತೀಯಾ ಎಂದನು. ಅವನ ಮಾತು ಕೇಳಿ ನಿಧಾನವಾಗಿ ಕಣ್ಬಿಟ್ಟವಳು, ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ, ನಾನು ಪಿಜಿಗೆ ಹೋಗಬೇಕು ಎಂದಳು. ಸರಿಯಾಗಿ ಊಟ ತಿಂಡಿ ಮಾಡದೆ ಹೇಗಾಗಿದ್ದೀಯಾ ನೋಡು, ಕಾಲೇಜ್ ಕ್ಯಾಂಪಸ್ಸಿನಲ್ಲಿ ತಲೆ ತಿರುಗಿ ಬಿದ್ದಿದ್ದೆ, ಆಗ ನಿನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಪಿಜಿಗೆ ಬಿಡೋಣ ಎಂದರೆ ಪಿಜಿಯಲ್ಲಿ ನಿನ್ನನ್ನು ನೋಡಿಕೊಳ್ಳುವವರು ಯಾರು ಹೇಳು? ಅದಕ್ಕೆ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ಹೋಗಿ ಮುಖ ತೊಳೆದು ಬಾ, ಊಟ ಮಾಡುವೆಯಂತೆ. ಸಂಜೆಯಷ್ಟರಲ್ಲೇ ನಾನೇ ನಿನ್ನನ್ನು ಪಿಜಿಗೆ ಕರೆದುಕೊಂಡು ಹೋಗಿ ಬಿಡುತ್ತೇನೆ ಎಂದು ಮೃದುವಾಗಿ ಹೇಳಿದನು. ಮತ್ತೆ ಅವನ ಮಾತಿಗೆ ಮರು ಮಾತನಾಡದೆ ಎದ್ದು ನಿಂತವಳು ಬಚ್ಚಲು ಮನೆ ಯಾವ ಕಡೆ ಇದೆ ಎಂದು ತಿಳಿಯದೆ, ಬಚ್ಚಲು ಮನೆ ಎಲ್ಲಿ ಇದೆ ಎಂದು ಮೆಲುವಾಗಿ ಕೇಳಿದಳು. ಹಿಂದೆ ತಿರುಗಿ ನೋಡು, ಅಲ್ಲೇ ಇದೆ, ಹೋಗಿ ಮುಖ ತೊಳೆದು ಬಾ ಎಂದನು. ಅವನ ಮಾತಿಗೆ ತಲೆಯಾಡಿಸಿ ಬಚ್ಚಲು ಮನೆಗೆ ನೋಡಿ ಹೋದರೆ ದೊಡ್ಡ ಬಚ್ಚಲ ಮನೆಯನ್ನು ನೋಡಿ ಕಣ್ಣರಳಿಸಿದವಳು, ನಮ್ಮ ಮನೆ ಕೂಡ ಹೀಗೆ ಇಲ್ಲ, ಎಷ್ಟೇ ಆದರೂ MLA ಮನೆ ಅಲ್ವಾ, ಅದಕ್ಕೆ ದೊಡ್ಡದಾಗಿಯೇ ಇದೆ ಎಂದು ಯೋಚಿಸುತ್ತಾ ಮುಖ ತೊಳೆದು ಅಲ್ಲಿಯೇ ಇದ್ದ ಕನ್ನಡಿಯ ಮುಂದೆ ನಿಂತು ತನ್ನ ಮುಖ ನೋಡಿಕೊಂಡವಳು, ಈ ಧ್ರುವ ಒಳ್ಳೆಯವನ ಕೆಟ್ಟವನ ಮತ್ತೆ ತರ್ಕಕ್ಕೆ ಬಿದ್ದಿತು ಅವಳ ಮನಸ್ಸು. ಏನಾದರೂ ಆಗಲಿ ಮೊದಲು ಇಲ್ಲಿಂದ ಹೊರಡಬೇಕು ಎಂದು ಯೋಚಿಸಿ ಹೊರಗೆ ಬಂದವಳಿಗೆ ಮತ್ತೆ ಯಾಕೋ ತಲೆ ಸುತ್ತಿದ ಹಾಗೆ ಆಗಿ ಮಂಚವನ್ನು ಬಿಗಿ ಹಿಡಿದು ನಿಂತು ಬಿಟ್ಟಳು. ಮಂಗಳ, ಏನಾಯಿತು ಎಂದು ಒಡನೆ ಅವಳನ್ನು ಹಿಡಿದು ಕೇಳಿದನು. ಯಾಕೋ ಗೊತ್ತಿಲ್ಲ, ಮತ್ತೆ ತಲೆ ಸುತ್ತುತ್ತಿದೆ ಎಂದಳು. ಅವಳನ್ನು ನಿಧಾನವಾಗಿ ಮಂಚದ ಮೇಲೆ ಕೂರಿಸಿದನು. ರಾತ್ರಿ ಚೆನ್ನಾಗಿಯೇ ಊಟ ಮಾಡಿ ಮಲಗಿದೆ, ಬೆಳಗ್ಗೆ ಏನಾಯಿತು ಎಂದು ನನಗೆ ತಿಳಿಯಲಿಲ್ಲ. ಕಷ್ಟದಲ್ಲಿಯೇ ಕಾಲೇಜಿನ ಬಳಿ ಬಂದೆ. ಆಮೇಲೆ ಏನಾಯಿತು ಎನ್ನುವುದು ಒಂದೂ ಗೊತ್ತಿಲ್ಲ ಎಂದಳು. ವೀಕ್ನೆಸ್ಗೆ ಹೀಗೆ ಆಗುತ್ತಿದೆ ಎನಿಸುತ್ತದೆ, ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಊಟ ಮಾಡಿ ಟ್ಯಾಬ್ಲೆಟ್ ತಿನ್ನು, ಎಲ್ಲ ಸರಿ ಹೋಗುತ್ತದೆ ಎಂದು ಹೇಳುತ್ತಲೇ ನೀರಜ ತಂದು ಇರಿಸಿದ್ದ ತಟ್ಟೆಯನ್ನು ಕೈಯಲ್ಲಿ ಹಿಡಿದು ಅವಳ ಮುಂದೆ ಕುಳಿತನು. ಕೊಡು, ನಾನೇ ತಿಂತೀನಿ ಎಂದು ಕೈ ನೀಡಿದಳು. ಬೇಡ, ನಾನೇ ತಿನ್ನಿಸುತ್ತೇನೆ, ಸುಮ್ಮನೆ ತಿನ್ನಬೇಕು ಎಂದನು. ಅವಳಿಗೂ ಹಸಿವಾಗಿದ್ದರಿಂದ ಏನೂ ಮಾತನಾಡದೆ ಅವನು ಕೊಟ್ಟಷ್ಟು ಊಟವನ್ನೆಲ್ಲ ಪೂರ್ತಿಯಾಗಿ ಊಟ ಮಾಡಿದಳು. ನಂತರ ಡಾಕ್ಟರ್ ನೀಡಿದ ಮಾತ್ರೆಯನ್ನು ಅವಳಿಗೆ ಕೊಟ್ಟು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಊಟ ಮಾಡಿ ಬರ್ತೀನಿ, ಆಮೇಲೆ ನಿನ್ನನ್ನು ಪಿಜಿಗೆ ಕರೆದುಕೊಂಡು ಹೋಗಿ ಬಿಡುತ್ತೀನಿ ಎಂದು ಹೇಳಿ ಹೊರ ಹೋಗಿದ್ದನು.